ಎಲ್ಲರಿಗೂ ನಮಸ್ಕಾರ. ವಿಚಿತ್ರ ಡೈರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಚಿತ್ರ ವೆಂಕಟೇಶ್. 22 ಅಡಿಯ ಬಟ್ಟೆಯನ್ನು ಸರಸರನೆ ನುಂಗುತ್ತಿದ್ರು ಡಾಕ್ಟರ್ ರಾಜ್‌ಕುಮಾರ್ ಅವರು. ರಣಧೀರ ಕಂಠೀರವ ಚಿತ್ರದ ಶೂಟಿಂಗ್ ವೇಳೆ ಆನೆ 30 ಅಡಿ ಮೇಲಕ್ಕೆ ಎಸೆದರೂ ಎದ್ದು ನಿಂತಿದ್ದ ಧೀರ. ಬಹದ್ದೂರ್ ಗಂಡು ಶೂಟಿಂಗ್ ವೇಳೆ ಕುದುರೆಯಿಂದ ರಾಜ್‌ಕುಮಾರ್ ಅವರು ಅನಾಹುತಕ್ಕೀಡಾದ್ರು. ಯೋಗ ಪಾಗ ಬೇಡ ಅಂತಿದ್ದ ರಾಜ್ರವರಿಗೆ ಸಿದ್ಧಾರೂಢರ ಪ್ರೇರಣೆಗೆ ತಲೆಬಾಗಿ ಯೋಗ ಕಲಿತರು. ಕನ್ನಡದ ಮೇರುನಟ ರಾಜ್ರವರ ಯೋಗ ಸಾಧನೆಯ ಬಗ್ಗೆ ತಿಳಿಸುವ ಪ್ರಯತ್ನ ನಂದು. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣ್ತಿರುವ ಬೆಲ್ ಐಕಾನ್ ಒತ್ತಿ. ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಸ್ಯ ಚ ವೈದಿಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿಂ ರಾನತೋಸ್ಮನ್. ಸ್ನೇಹಿತರೆ, ಜಗತ್ತಿಗೆ ಭಾರತ ನೀಡಿದ ಉನ್ನತ ಕೊಡುಗೆಯೆಂದರೆ ಅದು ಪತಂಜಲಿ ಯೋಗ. ಮನಸ್ಸು ಮತ್ತು ದೇಹವನ್ನು ಸಂಪರ್ಕಿಸುವ ಮತ್ತು ಅವೆರಡರನ್ನು ಸಮತೋಲನದಲ್ಲಿರಿಸುವ ಪ್ರಾಚೀನ ಕಲೆಯೇ ಈ ಯೋಗ. ಪ್ರತಿನಿತ್ಯ ಯೋಗಾಭ್ಯಾಸವನ್ನ ಮಾಡುವಾತನಿಗೆ ಯಾವುದೇ ದೈಹಿಕ ಕಾಯಿಲೆಯಾಗಲಿ ಮಾನಸಿಕ ಕಾಯಿಲೆಯಾಗಲಿ ಕಾಣಿಸಿಕೊಳ್ಳುವುದಿಲ್ಲ. ಇದು ಇಡೀ ಜಗತ್ತೇ ಒಪ್ಪಿಕೊಂಡಿದೆ. ಭಾರತದ ಪಾಲಿಗೆ ಜೂನ್ 21 ಐತಿಹಾಸಿಕ ದಿನ. ಇದಕ್ಕೆ ಕಾರಣ ಇಡೀ ವಿಶ್ವಕ್ಕೆ ನಮ್ಮ ಭಾರತ ಕೊಟ್ಟ ಅಮೂಲ್ಯ ಕೊಡುಗೆಯಾದ ಯೋಗವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸುವ ದಿನವಿದು. ಪತಂಜಲಿ ಯೋಗ ಇಂದು ಭಾರತಕ್ಕಷ್ಟೇ ಅಲ್ಲ, ಅತ್ತ ಆಸ್ಟ್ರೇಲಿಯಾ, ಇತ್ತ ಯುರೋಪ್ ಸೇರಿದಂತೆ ಸಪ್ತ ಸಾಗರದ ಆಚೆಗಿನ ಅಮೆರಿಕಾದಲ್ಲೂ ಇದು ಹಬ್ಬಿಕೊಂಡಿದೆ. ಯೋಗಾಭ್ಯಾಸ ಮಾಡಲಾಗ್ತಿದೆ. ಭಾರತದಲ್ಲಿ ಯೋಗವನ್ನ ಕಲಿತು ವಿದೇಶಗಳಲ್ಲಿ ಅದೆಷ್ಟೋ ಮಂದಿ ಯೋಗ ಶಿಕ್ಷಕರಾಗಿ ಕೆಲಸ ಸಲ್ಲಿಸುತ್ತಿದ್ದಾರೆ. 2015ರ ಜೂನ್ 21ನೇ ದಿನವನ್ನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಜಗತ್ತಿನ ಮೂಲೆ ಮೂಲೆಗಳಲ್ಲೂ ಆಚರಿಸಲಾಯಿತು. ಕನ್ನಡದ ಚಿತ್ರರಂಗದಲ್ಲಿ ಜಿಮ್ ಮಾಡದೆ ಅಚ್ಚುಕಟ್ಟಾಗಿ ಮೈಕಟ್ಟು ಬೆಳೆಸಿದ್ದ ಏಕೈಕ ನಟ ಡಾಕ್ಟರ್ ರಾಜ್‌ಕುಮಾರ್ ಅವರು. ಅಸಲಿಗೆ ನಮ್ಮ ಅಣ್ಣವರು. ಅದರಲ್ಲೂ ತಮ್ಮ ಅಂತ್ಯಕಾಲದ ತನಕ ದೇಹವನ್ನ ಒಂದೇ ಥರವಾಗಿ ಇಟ್ಟುಕೊಂಡ ಜೀವನದಲ್ಲಿ ಶಿಸ್ತು ಅವರಿಗಿತ್ತು. ಹೀಗಿದ್ದ ಡಾಕ್ಟರ್ ರಾಜ್ ಅವರಿಗೆ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯ ಮಾಡಿದ್ದೇ ಈ ಯೋಗ ಕಲೆ. 22 ಅಡಿ ಉದ್ದದ ಬಟ್ಟೆ ನುಂಗುತ್ತಿದ್ರು. ಹೌದು, ಇದು ತಮಾಷೆಯಲ್ಲ, ಸತ್ಯ. ಡಾಕ್ಟರ್ ರಾಜ್‌ಕುಮಾರ್ ಅವರು ಯೋಗ ವಿದ್ಯೆಯಲ್ಲಿ ಬಹುತೇಕ ಎಲ್ಲ ಆಸನಗಳನ್ನ ಕಲಿತಿದ್ರು, ಅದನ್ನ ಕರಗತ ಮಾಡಿಕೊಂಡಿದ್ರು. ಹೀಗೆ ಅಣ್ಣವರು ತಮ್ಮ ಯೋಗ ವಿದ್ಯೆಯಲ್ಲಿ ಅನೇಕ ರೀತಿಯ ಆಸನಗಳನ್ನ ಸುಲಭವಾಗಿ ಹಾಕುತ್ತಾ ಎಲ್ಲರೊಟ್ಟಿಗೂ ಸೈಯೆನಿಸಿಕೊಂಡಿದ್ರು. ತಮ್ಮ ಯೋಗ ಪ್ರಕ್ರಿಯೆಯ ಭಾಗವಾಗಿ ಡಾಕ್ಟರ್ ರಾಜ್ ರವರು 22 ಅಡಿ ಉದ್ದದ ಬಿಳಿ ಬಟ್ಟೆಯನ್ನ ನೀರಿನ ಜೊತೆ ಸರಸರನೆ ನುಂಗಿ ಬಿಡ್ತಿದ್ರು.
ಅಣ್ಣವರು 1958ರಲ್ಲಿ ಗರಡಿ ಮನೆಯ ಎಲ್ಲ ಪರಿಕರಗಳನ್ನ ಮನೆಗೆ ತಂದು 2 ಗಂಟೆಗಳ ಕಾಲ ವ್ಯಾಯಾಮ ಮಾಡ್ತಿದ್ರು. ಅಷ್ಟಕ್ಕೆ ಮಾತ್ರ ಸಮಾಧಾನ ಪಡ್ತಿದ್ರು. ಈ ಪರಿಶ್ರಮದ ಫಲವಾಗಿ ರಣಧೀರ ಕಂಠೀರವ ಚಿತ್ರದ 1960ರ ಉದಾಹರಣೆ. ಆನೆಯೊಂದು 30 ಅಡಿ ಮೇಲಕ್ಕೆ ಒಗೆದ ಮೇಲೂ ಚೆಂಡಿನಂತೆ ಪುಟಿದೆದ್ದು ನಿಲ್ಲುವ 120 ಪೌಂಡ್ ತೂಕದ ಭರ್ಜರಿ ಆಳು ಪೊಲೀಸ್ ಬಜ್ಜಯ್ಯನವರು ಏಕ್ದಮ್ ಎದ್ದು ನಿಂತಿದ್ರು. ಅವರ ಸಾಮರ್ಥ್ಯ ನೋಡಿದ ಮೇಲೆ ಅಣ್ಣವರಿಗೆ ಅವರ ಮೇಲೆ ಸಂಪೂರ್ಣ ವಿಶ್ವಾಸ ಹುಟ್ಟಿತು. ಬಹದ್ದೂರ್ ಗಂಡು ಚಿತ್ರೀಕರಣದ ವೇಳೆ ಕುದುರೆಯಿಂದ ಬಿದ್ದಾಗಲೂ ಕೂಡ ವ್ಯಾಯಾಮ ಮಾಡುವುದನ್ನ ತಪ್ಪಿಸ್ಲಿಲ್ಲ ನಮ್ಮ ಅಣ್ಣವರು. 1970ರ ದಿನಗಳಲ್ಲಿ ಅಂದಿನ ಮದ್ರಾಸ್ನಲ್ಲಿ ರಾಜ್ರವರು ವಾಸಿಸ್ತಿದ್ರು. ಆ ಸಮಯಕ್ಕೆ ಯೋಗ ಗುರು ನಾಯ್ಕರವರು ರಾಜ್ಕುಮಾರ್ ಅವ್ರನ್ನ ಭೇಟಿಯಾಗ್ತಾರೆ. ಯೋಗ ಎಂದ ಕೂಡ್ಲೆ ರಾಜ್ರವರು ಹೇಳಿದ್ದು, ಯೋಗ ಪಾಗ ಎಲ್ಲ ನಮ್ಮ ಕೈಲಾಗದ ಕೆಲಸ, ನನಗೆ ಯಾವುದೂ ಬೇಡ ಅಂತ ಹೇಳ್ತಾರೆ. ಆದ್ರೆ ಬಿಟ್ಟು ಬಿಡದ ಹಾಗೆ ನಾಯ್ಕರವರು ಮತ್ತೆ ಮತ್ತೆ ಮನೆಗೆ ಬಂತಾರೆ. ಏನೆಲ್ಲ ಹೇಳಿದ್ರೂ ರಾಜ್ಕುಮಾರ್ ಒಪ್ಪಲಿಲ್ಲ. ಕೊನೆಗೆ ನಾಯ್ಕರವರು ಬಳಸಿದ ಅಸ್ತ್ರವೇ ಹುಬ್ಬಳ್ಳಿಯ ಸಿದ್ಧಾರೂಢರು. ಅವರ ಪ್ರೇರಣೆಯಿಂದಲೇ ಬಂದಿರುವುದು ಎಂದು ಹೇಳ್ತಾರೆ. ಸಿದ್ಧಾರೂಢರ ಸಂಕಲ್ಪವೇ, ಹಾಗಿದ್ರೆ ನಾನು ಯೋಗ ಮಾಡ್ತೀನಿ ಅಂತ ಅಣ್ಣವರು ಒಪ್ತಾರೆ. ಅಸಲಿಗೆ ರಾಜ್ ಅವರು ಯೋಗ ಕಲಿಯಲು ಶುರು ಮಾಡಿದ್ದು ಅವರ 51ನೇ ವರ್ಷದಲ್ಲಿ. ಅಣ್ಣವರ ನೆಚ್ಚಿನ ಸಹೋದರ ವರದಪ್ಪನವರು ಒಂದೆರಡು ಸಲ ಬೇಡಪ್ಪ, ವಯಸ್ಸಾದ ಮೇಲೆ ಯೋಗ ಅಷ್ಟೆಲ್ಲ ಬೇಕಿಲ್ಲ, ಇಷ್ಟು ದಿನ ಮಾಡ್ತಿದ್ದ ವ್ಯಾಯಾಮನೇ ಸಾಕು ಅಂತಾರೆ. ಆದ್ರೆ ರಾಜ್ ಅವರು ಅದಾಗಲೇ ಒಪ್ಪಿಗೆ ಕೊಟ್ಟಿದ್ದಾಗಿತ್ತು. ಎಲ್ಲ ವಿಷಯದಲ್ಲೂ ತಮ್ಮನ ಸಲಹೆಯನ್ನ ಪಡೆಯುತ್ತಿದ್ರ ಇವರು ವಿಷಯಕ್ಕೆ ಅವರ ಮಾತನ್ನ ಸ್ವೀಕರಿಸೋದಿಲ್ಲ. ಮುಂದೆ ಅಣ್ಣವರು ಯೋಗದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸ್ತಾರೆ ಹಾಗೂ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಅಸಲಿಗೆ ಯೋಗ ಅಂದ್ರೆ ಏನು? ಸಂಸ್ಕೃತದಲ್ಲಿ ಯುಜ್ ಎಂಬ ಪದದಿಂದ ಈ ಯೋಗ ಹುಟ್ಕೊಂಡಿದೆ. ಅದರ ಅರ್ಥ ಒಗ್ಗೂಡಿಸುವುದು ಎಂದರ್ಥ. ಯೋಗ ಯಾವುದೇ ಧರ್ಮ ಮತ್ತು ನಂಬಿಕೆ ವ್ಯವಸ್ಥೆ ಹುಟ್ಟುವ ಮೊದಲೇ ಪ್ರಾರಂಭವಾಯಿತು ಎಂದು ನಂಬಲಾಗುತ್ತೆ. ಯೋಗದ ದಂತಕಥೆಯಲ್ಲಿ ಶಿವನನ್ನ ಮುಖ್ಯ ಯೋಗಿ ಅಥವಾ ಆದಿಯೋಗಿ, ಪ್ರಧಾನ ಗುರು, ಆದಿಗುರು ಅಂತ ನೋಡಲಾಗತ್ತೆ. ಯೋಗದಿಂದ ಯಾವೆಲ್ಲ ಪ್ರಯೋಜನಗಳಾಗತ್ತೆ ಅಂದ್ರೆ ನೀವು ಆಶ್ಚರ್ಯ ಪಡ್ತೀರ. ನಿರಂತರ ಅಭ್ಯಾಸವು ನಮ್ಮ ತೂಕದ ನಷ್ಟಕ್ಕೆ ಕಾರಣವಾಗುತ್ತೆ. ಸುಧಾರಿತ ರಕ್ತ ಪರಿಚಲನೆ, ಚರ್ಮದ ಗುಣಮಟ್ಟ ಹೆಚ್ಚಿಸುತ್ತೆ. ಒಟ್ಟಾರೆ ವಯಸ್ಸಾಗುವುದನ್ನೇ ವಿಳಂಬ ಮಾಡುತ್ತೆ. ದೈಹಿಕ ತ್ರಾಣವನ್ನ ಸುಧಾರಿಸುತ್ತೆ. ಕರುಳಿನ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸುಧಾರಿತ ಜೀರ್ಣಕ್ರಿಯೆಗೆ ಕಾರಣವಾಗುತ್ತೆ. ಸಂತಾನೋತ್ಪತ್ತಿ ಆರೋಗ್ಯವನ್ನ ಹೆಚ್ಚಿಸುತ್ತದೆ. ನಿದ್ದೆಯ ಚಕ್ರವನ್ನ ಸುಧಾರಿಸುತ್ತದೆ. ರಕ್ತದ ಒತ್ತಡ ಕಡಿಮೆ ಮಾಡಿ ಏಕಾಗ್ರತೆಯನ್ನ ಹೆಚ್ಚಿಸಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ ಈ ಯೋಗ.
ಯೋಗದ ವಿವಿಧ ಪ್ರಕಾರಗಳು: ಹಠಯೋಗ, ಅಷ್ಟಾಂಗ ಯೋಗ, ವಿನ್ಯಾಸ ಯೋಗ, ಕುಂಡಲಿ ಯೋಗ, ವೈಮಾನಿಕ ಯೋಗ. ಇದರಲ್ಲಿ ಹಠಯೋಗ ಆಸನಗಳನ್ನು ಹೊಂದಿದೆ. ಪ್ರಾಣಾಯಾಮದ ಮೂಲಕ ಬಲವನ್ನು ಸಾಧಿಸುವ ಯೋಗ ಇದು. ಅಷ್ಟಾಂಗ ಯೋಗ ಪದ್ಮಾಸನ, ಕಪಾಲಭಾತಿ, ಪ್ರಾಣಾಯಾಮ, ಅನುಲೋಮ ವಿಲೋಮಗಳನ್ನು ಹೊಂದಿದ್ರೆ, ವಿನ್ಯಾಸ ಯೋಗ ಅಷ್ಟಾಂಗ ನಮಸ್ಕಾರ, ನಾಗರಭಂಗಿ, ಭುಜಂಗಾಸನಗಳನ್ನು ಹೊಂದಿರುತ್ತೆ. ಇನ್ನು ಕುಂಡಲಿನಿ ಯೋಗ 7 ಚಕ್ರಗಳಿಗೆ ಸಂಬಂಧಪಟ್ಟಿದ್ದು. ವೈಮಾನಿಕ ಯೋಗ ಕಂಪ್ಲೀಟ್ ಬಾಡಿ ಟೋನಿಂಗ್ಗೆ ಸಹಾಯ ಮಾಡುತ್ತೆ. ಯೋಗದಲ್ಲಿ ಮುಖ್ಯ ಮಾರ್ಗಗಳು 4 ಇವೆ. ಅದುವೇ ಕರ್ಮಯೋಗ, ಜ್ಞಾನಯೋಗ, ರಾಜಯೋಗ, ಭಕ್ತಿಯೋಗ. ಕರ್ಮಯೋಗ ನಿಸ್ವಾರ್ಥ ಕೆಲಸದಿಂದ ಭಕ್ತಿಯ ಮಾರ್ಗಕ್ಕೆ ಸೇರಿಸಿದ್ರೆ, ಜ್ಞಾನಯೋಗ ಜ್ಞಾನವನ್ನ ಸಂಪಾದಿಸಿಕೊಂಡು ಅಹಮ್ಮನ್ನ ಗೆಲ್ಲಲು ಸಹಾಯ ಮಾಡುತ್ತೆ. ರಾಜಯೋಗ ಯೋಗಿಗಳ ರಾಜ ಅಂತಲೇ ಹೆಸರು. ಇದರಲ್ಲಿ ಅಷ್ಟಾಂಗ ಯೋಗ ಕೂಡ ಉಂಟು. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಸಮಾಧಿ. ಭಕ್ತಿಯೋಗ ತನ್ನನ್ನು ದೇವರಿಗೆ ಸಮರ್ಪಿಸಿಕೊಳ್ಳುವ ಒಂದು ಯೋಗದ ರೀತಿ. ಸ್ನೇಹಿತರೆ, ಕಪಾಲಭಾತಿ, ಅನುಲೋಮ ವಿಲೋಮ್, ಸೂರ್ಯಭೇದಿ, ಚಂದ್ರಭೇದಿ ಮುಂತಾದ ಅನೇಕ ಉಸಿರಾಟದ ವ್ಯಾಯಾಮಗಳು ಅಥವಾ ಪ್ರಾಣಾಯಾಮಗಳು ದಿನದಿಂದ ದಿನಕ್ಕೆ ಒತ್ತಡವನ್ನು ಎದುರಿಸಲು ಸೂಕ್ತವಾಗುತ್ತೆ. ನೀವು ಆತಂಕ, ಒತ್ತಡ ಪರಿಹಾರ ಅಥವಾ ಬೆನ್ನು ನೋವಿಗೆ ಯೋಗವನ್ನು ಬಯಸಿದರೆ ರಾಜಯೋಗವು ನಿಮಗೆ ಸಂಪೂರ್ಣವಾಗಿ ಸಿದ್ಧಿಸುತ್ತೆ. ಯೋಗ ತರಬೇತುದಾರರ ಮಾರ್ಗದರ್ಶನದಲ್ಲಿ ಯೋಗವನ್ನು ಕಲಿಯಬೇಕು. ಕಡಿಮೆ ಸಮಯದಲ್ಲಿ ಯೋಗದ ಪ್ರಯೋಜನ ಕಾಣಿಸೋದಿಲ್ಲ, ಆದರೆ ದಿನ ಕಳೆದಂತೆ ನಮ್ಮ ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ. ಇದು ದೀರ್ಘಾವಧಿಯ ಬದ್ಧತೆ. ಒಮ್ಮೆ ನೀವು ತೊಡಗಿಸಿಕೊಂಡ್ರೆ ಮತ್ತು ನಿಯಮಿತವಾಗಿದ್ದರೆ ನೀವು ಎಂದಿಗೂ ಯೋಗವನ್ನು ಬಿಟ್ಟುಕೊಡಲು ಬಯಸೋದಿಲ್ಲ. ಇದಕ್ಕೆಲ್ಲ ನಮಗೆ ನಮ್ಮ ಅಣ್ಣವರೇ ಉದಾಹರಣೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.